Hello guys, welcome back to my video. Guys, ಬೆಳ ಬೆಳಗ್ಗೆನೇ ಎದ್ದು ಸಿಕ್ಕಾಪಟ್ಟೆ ಎಡಿಟ್ ಮಾಡೋಕ್ಕಿತ್ತು ಇನ್ಸ್ಟಾಗ್ರಾಮಿಗೆ ಮತ್ತು ಯೂಟ್ಯೂಬಿಗೆಲ್ಲ, ಮೈನ್ ಚಾನಲಿಗೆ ಅದೆಲ್ಲ ಎಡಿಟ್ ಮಾಡೋಕ್ಕಿತ್ತು. ಹಾಗಾಗಿ ಅದನ್ನೆಲ್ಲ ಎಡಿಟ್ ಮಾಡೋ ಅಷ್ಟಿಗೆ ಟೈಮು ಹನ್ನೆರಡು ಐವತ್ತಾಗಿದೆ ಟೈಮು. ನಾನು ಇನ್ನೂ ಬ್ರೇಕ್ಫಾಸ್ಟೇ ಮಾಡಿಲ್ಲ ಬೆಳಗ್ಗೆದು, ಹಂಗಾಗಿ ಲೇಟಾಗಿ ಹೋಗ್ಬಿಟ್ಟಿದೆ ಗೈಸ್. ಇಲ್ಲಿ ನೋಡಿ, ನಮ್ಮ ಫ್ರೆಂಡ್ಸ್ಗಳೆಲ್ಲ ಏನು ಮಾಡಿದ್ದಾರೆ ಅಂದರೆ, ರೂಮನ್ನು ಎದ್ದಿದ ತಕ್ಷಣ ಹಾಸಿಗೆ ಕ್ಲೀನ್ ಮಾಡಲಿಲ್ಲ ಏನಿಲ್ಲ, ಹಾಗೆ ಎದ್ದು ಹೋಗ್ಬಿಟ್ಟಿದ್ದಾರೆ. ಎಲ್ಲ ಗಲೀಜು ಗಲೀಜಾಗೇ ಇದೆ. ಇದನ್ನೊಂಚೂರು ಕ್ಲೀನ್ ಮಾಡಬೇಕು ಗೈಸ್. ಇದನ್ನೊಂಚೂರು ಕ್ಲೀನ್ ಮಾಡಿ ಹಾಗೆ ಒಳಗಡೆ ಪಾತ್ರೆ ಬೇರೆ ಇದೆ, ಪಾತ್ರೆನೂ ಒಂದು ಸ್ವಲ್ಪ ಬೆಳಗಬೇಕು. ಪಾತ್ರೆ ಎಲ್ಲ ಕ್ಲೀನ್ ಮಾಡಿ, ಆ್ಯಕ್ಚುಲಿ ಮನೇಲಿದ್ರೆ ಮಾಡೋದೇ ಇದನ್ನೆಲ್ಲ ಮಾಡೋದೇ ಇಲ್ಲ, ಇಲ್ಲೇ ಬಂದು ಮಾಡ್ತಿರೋದು. It's okay, ಬನ್ನಿ. ಹಶ್ವಾಗ್ತಿದೆಯಲ್ಲ, ಸಿಕ್ಕಾಪಟ್ಟೆ ಹಶ್ವಾಗ್ತಿದೆ. ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಾಡಿಬಿಡ್ಬೇಕು, ಇಲ್ಲಾಂದ್ರೆ ಬಂದರೆ ಮಾಡೋಕ್ಕಾಗಲ್ಲ, ಮತ್ತೆ ಎಡಿಟಿಗೆ ಕೂರಬೇಕು. ಅದಕ್ಕೋಸ್ಕರ ನಿನ್ನೆ ಒಂದು ಮಿಠಾಯಿ ತಗೊಬಂದಿದ್ದೆ, ಕೊಬ್ಬರಿಯಿಂದ ಮಾಡಿರೋದು, ಬೆಲ್ಲ ಹಾಕಿ ಕೊಬ್ಬರಿ ಹಾಕಿ ಮಾಡಿರೋದು. ಫ್ರೆಂಡಿಗೆ ಕೊಟ್ಟೆ, ತಿನ್ನಲಿಲ್ಲ ಅವನು, ಹಂಗಾಗಿ ನಾನೇ ತಿಂತಾಯಿದ್ದೀನಿ. ಸ್ವಲ್ಪ ಹಶ್ವಾರು ಸ್ವಲ್ಪ ಲೈಟಾಗಿ ಕಡಿಮೆ ಆಗುತ್ತೆ, ಹಂಗಾಗಿ ಬಾಯಿ ಚಪ್ಪರ್ಸ್ಕೊಳ್ಬೇಕಲ್ಲ, ಹಂಗಾಗೋಸ್ಕರ ಬನ್ನಿ ಇದನ್ನು ಪಟ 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 ಅಂತ ರೆಡಿ ಮಾಡಿಬಿಡೋಣ. ರೆಡಿ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬ್ರೇಕ್ಫಾಸ್ಟ್ ಮಾಡಬೇಕು. ಬನ್ನಿ ಹೋಗೋಣ ಗೈಸ್. ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಈಗ ತಿಂಡಿ ಮಾಡೋಕೆ ಹೋಗ್ತಿದ್ದೀನಿ. Actually life actually guys, daily vlog start ಮಾಡೋಕೆ ಡೈಲಿ ವ್ಲಾಗ್ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ಸಿಕ್ಕಾಪಟ್ಟೆ ಬ್ಯುಸಿ ಆಗೋಗ್ಬಿಟ್ಟಿದೆ ನಂದು ಲೈಫು. ಮುಂಚೆಲ್ಲ ಅಷ್ಟು ಬ್ಯುಸಿ ಅನ್ನಿಸ್ತಿರ್ಲಿಲ್ಲ. ಈಗ dailyvlogs ಯಾವಾಗ ಸ್ಟಾರ್ಟ್ ಮಾಡಿದ್ರು ಆವಾಗಿಂದ ನನಗೆ ಸಿಕ್ಕಾಪಟ್ಟೆ ಪುರ್ಸೊತ್ತೇ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಬರೋದು, ಎಡಿಟ್ ಮಾಡೋದು, ಶೂಟ್ ಮಾಡೋದು, ಬಂದು ಎಡಿಟ್ ಮಾಡಿ ಶೂಟ್ ಮಾಡೋದು, ವೀಡಿಯೋ ಶೂಟ್ ಮಾಡೋದು, ಬರೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಈ ಥರ ಆಗೋಗ್ತದೆ ಜೀವನ. ಈ ಡೈಲಿ ವ್ಲಾಗ್ಸ್ನ ಇಂಪ್ರೂವ್ ಮಾಡೋ ಜೊತೆಗೆ ಇದು ಮೇಯ್ನ್ ಚಾನಲಿಗೆ ಎಡಿಟ್ ಮಾಡೋಕ್ಕೆ ಟೈಮೇ ಸಿಗ್ತಿಲ್ಲ, ಅಷ್ಟು ಬ್ಯುಸಿ ಆಗೋಗ್ಬಿಟ್ಟಿದೆ. ನಾವು ಅಂದ್ಕೊಳ್ತೀವಿ ಅದು ಈಸಿ ಅಂತ, ಬಟ್ ಈಸಿ ಅಲ್ಲ, ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಡೈಲಿ ವಿಡಿಯೋ ಮಾಡಾಕ್ತೀವಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ ಗೈಸ್. ಅರ ಅಷ್ಟು ಆರಾಮಂತ ಅನ್ಸಲ್ಲ. ಇಲ್ಲಿ ನೋಡಿ, ನಾನು ಫಸ್ಟು ಟೈಮ್ ಬೆಂಗಳೂರಿಗೆ ಬಂದಾಗ ನಂಗೆ ಇದೇ ರೂಟಿಂದ ನನಗೆ ಕರ್ಕೊಬಂದಿದ್ದು. ಈಗಲ್ಲ, ಮೂರ್ನಾಲ್ಕು ವರ್ಷದ ಹಿಂದೆ ಈ ರೂಟ್ ನನಗೆ ಕರ್ಕೊಬಂದಿತ್ತು. ಯಾವುದೋ ಗಲ್ಲಿ ಗಲ್ಲಿಯಿಂದನೆಲ್ಲ ನಾನು ಕರ್ಕೊಬಂದ್ಬಿಟ್ಟಿತ್ತು ಒಳಗಡೆ, ನನಗೆ ಗೊತ್ತೇ ಇರಲಿಲ್ಲ. ಈಗ ರೀಸೆಂಟಾಗಿ ಮೊನ್ನೆ ಮೊನ್ನೆ ಗೊತ್ತಾಗಿದ್ದು ಇದೇ ರೂಟು ಅಂತ. ಆಮೇಲೆ ನಿಮ್ಮ ಹತ್ರ ಏನೋ ಮಾತಾಡಬೇಕು, ಅದು ಏನೋ ಹೇಳ್ಬೇಕಂತಿದ್ದೀನಿ, ಬನ್ನಿ ಆಮೇಲೆ ಹೇಳ್ತೀನಿ. ಫಸ್ಟು ಬ್ರೇಕ್ಫಾಸ್ಟ್ ಮಾಡೋಣ, ಬ್ರೇಕ್ಫಾಸ್ಟ್ ಮಾಡಿದ್ಮೇಲೆ ನಿಮಗೆ ಹೇಳ್ತೀನಿ ಏನಂತ. ಗೈಸ್, ಮಧ್ಯಾಹ್ನ ಆಗಿದೆಯಲ್ಲ, ತಿಂಡಿ ಏನು ತಿನ್ನೋದು ಅಂತ ಹೇಳ್ಬಿಟ್ಟು ಮಧ್ಯಾಹ್ನಕ್ಕೆ ಆಗ್ಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ರೈಸ್ ಆರ್ಡ್ರ್ ಮಾಡ್ಬಿಟ್ಟಿದ್ದೀನಿ. ರೈಸೇ ತಿಂದ್ಬಿಡ್ತೀನಿ ಗೈಸ್, ತಿಂಡಿ ಆಲ್ರೆಡಿ ಟೈಮ್ ಮುಗ್ದೋಗಿದೆ, ಹಂಗಾಗಿ ಈ ರೈಸೇ ತಿಂದ್ಬಿಟ್ಟು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ಮಾತಾಡೋಣ. ಫಸ್ಟು ಈ ರೈಸ್ ಎಲ್ಲ ತಿಂದ್ಬಿಡ್ತೀನಿ. Mini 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 meals order ಮಾಡಿರೋದು ನಾನು, ಹಂಗಾಗಿ ನನಗೆ ಬೇರೆ ಎಕ್ಸ್ಟ್ರಾ ಏನೂ ಕೊಟ್ಟಿಲ್ಲ. ಒಂದು ಮೊಸರನ್ನ ಮೊಸರನ್ನ ಕೊಟ್ಟಿದ್ದಾರೆ, ರೈಸ್ ಕೊಟ್ಟಿದ್ದಾರೆ, ಪಲ್ಯ ಕೊಟ್ಟಿದ್ದಾರೆ, ಚಟ್ನಿ ಕೊಟ್ಟಿದ್ದಾರೆ, ಇದು ಉಪ್ಪಿನಕಾಯಿ, ಸಾಂಬಾರು, ಇದು. ಬನ್ನಿ ತಿಂದ್ಬಿಟ್ಟು ಸಿಗೋಣ. ಗೈಸ್, ಫೈನಲಿ ಮನೆಗೆ ಬಂದಿದ್ದೀನಿ. ಏನು ವಿಷಯ ಅಂತಂದರೆ, ಆವಾಗಲೇ ನಿಮಗೊಂದು ವಿಷಯ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಅದೇನಿಲ್ಲ. ಏನು ವಿಷಯ ಅಂತಂದರೆ, ಆ್ಯಕ್ಚುಲಿ ಇತ್ತೀಚೆಗೆ ಇತ್ತೀಚೆಗೆ ನನಗೆ ಸಿಕ್ಕಾಪಟ್ಟೆ ಫೈನಾನ್ಷಿಯಲಿ ಫೈನಾನ್ಷಿಯಲಿ ಅನ್ನೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ ಗೈಸ್. ಯಾವ ರೇಂಜಿಗೆ ಅಂದರೆ, ಅದು ಹೇಳ್ಕೊಳಕ್ಕೂ ಆಗಲ್ಲ, ಆ ರೇಂಜಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಅನಿಸ್ತಿದೆ. ಈ ಕಡೆ ಎಷ್ಟೇ ನಾನು ಫೋಟೋ ಶೂಟು, ವೀಡಿಯೋ ಶೂಟು ಅಂತೆಲ್ಲ ಹೋದ್ರೂ ಆ ದುಡ್ಡು ನನಗೆ ನಿಲ್ತಾನೇ ಇಲ್ಲ. ಯಾಕಂದರೆ ಬಂದಿದ್ದ ದುಡ್ಡೆಲ್ಲ ಒಂದು ನನ್ನ ಫ್ರೆಂಡಿಗೆ ಸಾಲ ಕೊಡಬೇಕು, ಅದನ್ನು ತೀರ್ಸೋದಾಗ್ತಿದೆ. ಇನ್ನೊಂದು ಏನಂತಂದರೆ ಮೈಕೆಲ್ಲ ತೊಗೊಂಡಿದ್ದೆ, ಆ ಮೈಕಿಂದು ಮತ್ತು ಬೇ ಕೆಲವೊಂದು ಐಟಮ್ಗಳು ತೊಗೊಂಡಿದ್ದೆ, ಅದ್ರದ್ದು ಲೋನ್ ಕಟ್ಟೋದೇ ಆಗೋಗ್ತಿದೆ. ಹಂಗಾಗಿ ದುಡ್ಡೇ ಉಳಿತಿಲ್ಲ. ನಾನು ಮನೆಯಿಂದ ಬರ್ಬೇಕಾದ್ರೆ ನಾನು ಕರೆಕ್ಟು ನಾಲ್ಕೂವರೆ ಸಾವಿರ ಇಟ್ಕೊಂಡು ಬ್ಯಾಂಗ್ಳೂರು ಬಂದೆ. ಈಗ ರೀಸೆಂಟಾಗಿ ಒನ್ ವೀಕ್ ಆಗ್ತಾ ಬಂತಲ್ಲ ಆವಾಗ. ಈಗ ನನ್ನ ಹತ್ರ ಉಳಿದಿರೋದು ಆಲ್ಮೋಸ್ಟು ಎರಡು ಸಾವಿರ ಹತ್ತತ್ರ ಉಳಿದಿದೆ. ಆಲ್ಮೋಸ್ಟ್ ನನಗೆ ಔಟ್ಸೈಡ್ ಊಟ ಮಾಡೋದಕ್ಕೇ ದುಡ್ಡು ಸಿಕ್ಕಾಪಟ್ಟೆ ಖರ್ಚಾಗೋಗ್ತಾಯಿದೆ. ಹಂಗಾಗಿ ಫೈನಾನ್ಷಿಯಲಿ ಸಿಕ್ಕಾಪಟ್ಟೆ ಟ್ರಬಲ್ ಅನ್ನಿಸ್ತಿದೆ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಇನ್ನೊಬ್ಬರು ನಂದು ಇನ್ನೊಂದು ವೀಡಿಯೋ ಮಾಡೋದಿದೆ, ಅದು ಅವ್ರ ಜೊತೆ ಹೋಗ್ಬೇಕು, ಬಿಜಾಪುರ ಅನ್ನೋದಕ್ಕೆ ಬಿಜಾಪುರಕ್ಕೆ ಹೋಗ್ಬೇಕು ನಾನು. ಹಾಗಾಗಿ ಅದಕ್ಕೋಸ್ಕರನೂ ಸ್ವಲ್ಪ ದುಡ್ಡು ಉಳಿಸ್ಕೋಬೇಕು. ಈಗ ನಂದು ಆಲ್ರೆಡಿ ಇಲ್ಲೇ ಆಲ್ಮೋಸ್ಟ್ ದುಡ್ಡು ಖಾಲಿ ಆಗೋಗ್ಬಿಡ್ತು. ಆಲ್ಮೋಸ್ಟ್ ನಾನು ಸೇವ್ ಮಾಡಿ ತುಂಬ ಟ್ರೈ ಮಾಡ್ತಿದ್ದೀನಿ, ಬಟ್ ನಾನು ಡೈಲಿ ವ್ಲಾಗ್ಸಿಗಂತನೂ ಸ್ವಲ್ಪ ದುಡ್ಡು ಖರ್ಚು ಮಾಡೋ ಥರ ಆಗುತ್ತೆ. ಯಾಕಂದರೆ ಎವ್ರಿ ಟೈಮ್ ನಾನು ಮನೆ ಒಳಗೆ ಕೂತ್ಕೊಂಡು ವೀಡಿಯೋ ಮಾಡೋಕ್ಕಾಗೋದಿರಲ್ಲ ಗೈಸ್. ಹಂಗಾಗಿ ನಾನು ಹೊರಗಡೆ ಹೋಗಲೇಬೇಕು, ವೀಡಿಯೋ ಶೂಟ್ ಮಾಡಬೇಕು. ವೀಡಿಯೋ ಶೂಟ್ ಮಾಡಿದ್ರೆ ಬಂದು ಇಲ್ಲಿ ಎಡಿಟ್ ಮಾಡ್ತಾ ಕೂರಬೇಕು, ಮತ್ತೆ ಮಾರ್ನಿಂಗ್ ಹೋಗಬೇಕು, ಮತ್ತೆ ಎಡಿಟ್ ಮಾಡೋ ವೀಡಿಯೋ ಶೂಟ್ ಮಾಡಬೇಕು, ಮತ್ತೆ ಬರಬೇಕು. ಆ ಟ್ರಾನ್ಸ್ಪೋರ್ಟೇಷನಿಗೆ ಅಂತಲೇ ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗ್ತಾಯಿದೆ ನನಗೆ, ದುಡ್ಡೇ ಉಳಿತಲ್ಲ, ಆ ಥರ ಪರಿಸ್ಥಿತಿ ಬಂದ್ಬಿಟ್ಟಿದೆ ನನಗೆ. ಈಗ ಏನಂತಂದರೆ ಪಾಯಿಂಟ್ ಇಲ್ಲೇ ಇರೋದು. ಈಗ ನಂಗೆ ಹೆಂಗಾರು ಮಾಡಿ ದುಡ್ಡು ಬೇಕು, ನನಗೀಗ ದುಡ್ಡು ಬೇಕು ಅಂತಂದರೆ ನಾನೊಂದು ಕೆಲಸ ಮಾಡೋಣ ಅಂತಿದ್ದೀನಿ guys. It's not just like a work, actually it's a business. ನಿಮಗೆಲ್ಲ ಹೆಂಗೆ ಅನ್ಸುತ್ತೆ ಗೊತ್ತಿಲ್ಲ, ಬಟ್ ಸ್ಟಿಲ್ ನಾನು ಇತ್ತೀಚೆಗೆ ನನ್ನ ಲೈಫಲ್ಲಿ ಸಿಕ್ಕಾಪಟ್ಟೆ ಡೌನ್ ಟು ಅರ್ತ್ ಆಗೋಗ್ಬಿಟ್ಟಿದ್ದೀನಿ. ಏನು ಬೇಕಾದ್ರೂ ಮಾಡೋದಕ್ಕೆ ರೆಡಿ ಆಗಿಬಿಟ್ಟಿದ್ದೀನಿ. ಆ ರೇಂಜಿಗೆ ನನಗೆ ಹಿಂಸೆ ಆಗೋಗ್ಬಿಟ್ಟಿದೆ ದುಡ್ಡಿನ ವಿಚಾರದಲ್ಲಿ. ಹಾಗಾಗಿ ಈಗ ಒಂದು ಪ್ಲ್ಯಾನ್ ಮಾಡ್ತೀನಿ. Actually I am good at making in churmuri, ಆಯಿತಾ? ಸೊ ನಮ್ಮ ಮನೇಲೆಲ್ಲ ನಾನು ಮಾಡ್ಕೊಡ್ತಿದ್ದೆ ಚರ್ಮುರಿ. ಅವಾಗ ನಮ್ಮ ಅಪ್ಪ ಅಮ್ಮ ಎಲ್ಲ ನೋಡಿ ನಮ್ಮ ಅಣ್ಣನೂ ಸಖತ್ತಾಗಿರುತ್ತೆ ಅಂತೆಲ್ಲ ಹೇಳೋರು. ನಮ್ಮಮ್ಮನೇ ಹೇಳೋರು, ನಮ್ಮಪ್ಪ ನಮ್ಮಮ್ಮನೇ, ಯಾವ್ದಾದ್ರು ಒಂದು ಸ್ಟಾಲ್ ಇಟ್ಕೊಳ್ಳೋ ಸ್ಟಾಲ್ ಇಟ್ಕೊಳ್ಳೋ ಅಂತ. ಬಿಡಿ, ಅದು ಬೇರೆ ಪ್ರಶ್ನೆ, ಅದು ಬೇರೆ ವಿಚಾರ. ಆ ಥರ ಹೇಳ್ತಿದ್ರು, ಸುಮ್ಮನೆ ಕಾಮಿಡಿ ಹೇಳ್ತಿದ್ರು, ಬಟ್ ಚೆನ್ನಾಗೇ ಮಾಡ್ತಿದ್ದೆ. ಸೊ ನನಗೀಗ ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ನಾನು ಯಾಕೆ ಚರ್ಮುರಿ ಒಂದು ಶಾಪ್ ಇಟ್ಬಿಟ್ಟು, ಅಂದರೆ ಡೈಲಿ ಅಲ್ಲ, ವೀಕೆಂಡ್ ಹೋಗ್ಬಿಟ್ಟು ಮಾಡಬೇಕು, ಯಾಕೆ ಮಾಡಬಾರ್ದು ಅಂತ ಯೋಚನೆ ಬಂತು. ಸೊ ಈಗ ನಾನು ಹಂಗೆ ಅದ್ರ ಬಗ್ಗೆನೇ ಪ್ಲ್ಯಾನಿಂಗಲ್ಲಿದ್ದೀನಿ. ನಿನ್ನೆ ನನ್ನ ಫ್ರೆಂಡಿಗೆಲ್ಲ ಹೇಳ್ದೆ ಈ ಥರ ಮಾಡಿ ಮಾಡ್ತೀನಿ ಅಂತ. ಅವ್ನು ಖುಷಿಯಿಂದನೇ ಒಪ್ಕೊಂಡ, ಹ್ಞೂ ಮಾಡು, ದುಡ್ಡು ನಿನಗೂ ಖರ್ಚಿಗಾಗುತ್ತೆ ಅಂತೆಲ್ಲ ಹೇಳಿದ್ದಾನೆ. ಸೊ ಸಪೋರ್ಟ್ ಕೇಳಿದೆ, ಓಕೆ ಮಾಡ್ತೀನಿ ಅಂತಲೇ ಹೇಳಿದ್ದಾನೆ. ಸೊ ಈಗ ನನ್ನದೇ ಪ್ಲ್ಯಾನ್ ಇರೋದು, ನನ್ನದೇ ಇರೋದೆಲ್ಲ ನಾನು ಸ್ವಲ್ಪ ಯೋಚನೆ ಮಾಡಿ ಮಾಡೋಣ ಅಂತಿದ್ದೀನಿ. ಅಂದರೆ ಯಾವ ಥರ ಅಂದರೆ ದುಡ್ಡಿಗೋಸ್ಕರ ಈಗ ಮೂರು ಬಿಟ್ಟು ಏನು ಬೇಕಾದ್ರೂ ಮಾಡೋಣ ಅನ್ನೋ ಸ್ಟೇಜಲ್ಲಿದ್ದೀನಿ. ಆ್ಯಕ್ಚುಲಿ ಅದೇನು ಕೆಟ್ಟ ಕೆಲಸ ಅಂತ ಏನಲ್ಲ, ನಾನು ಇನ್ನೊಬ್ರಿಗೆ ತಲೆ ಹೊಡಿತಿಲ್ಲ, ಏನು ಮಾಡ್ತಿಲ್ಲ. ಬಟ್ ಸ್ಟಿಲ್ ಒಂದು ಕಡೆ ಇರುತ್ತಲ್ಲ, ನಾವು ಅಂದ್ಕೊಳ್ಳೋದು ಏನೇ ಮಾಡೋ ಬೇರೆ ಥರ ಇರುತ್ತೆ, ಏನೋ ಆಸೆ ಇರುತ್ತೆ, ಇನ್ನೇನೋ ಮಾಡ್ತೀವಿ ಅನ್ನೋ ಥರ ಆ ರೇಂಜಿಗೆ. ಈಗ ನಾನು ಎಲ್ಲರೂ ಒನ್ ಮಂತ್ ಮಂತ್ಲಿ ಕೆಲ್ಸಕ್ಕೆ ಹೋದರೆ ನನಗೆ ಅಲ್ಲಿ ಮಂತ್ಲಿ ತನಕನೂ ಕಾಯಬೇಕು, ನನಗೆ ಅಲ್ಲಿ ಆಗಲ್ಲ, ಅಷ್ಟು ಪೇಷನ್ಸ್ ಇಲ್ಲ. ಪೇಷನ್ಸ್ ಅನ್ನೋದಕ್ಕಿಂತನೂ ನನಗೆ ಇನ್ನೊಬ್ಬರ ಅಂಡರಲ್ಲಿ ಹೋಗಿ ಕೆಲಸ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಆಲ್ರೆಡಿ ನಾನು ಸುಮಾರು ಸರಿ ಕೆಲಸ ಮಾಡಿ ಅವರ ಕೆಲವೊಂದು ಸರಿ ಏನಾದ್ರು ಉಲ್ಟಾ ಮಾತಾಡಿದಾಗ ಅದು ನಮಗೆ ಮಾತುಗಳು ಸಹಿಸ್ಕೊಳ್ಳೋಕ್ಕಾಗಲ್ಲ. ಮೊದಲೇ ನನಗೆ ಗೊತ್ತಿರೋರ ಬಗ್ಗೆ ಗೊತ್ತಿರೋರು ಏನೇ ಮಾತಾಡಿದ್ರು ನಾನು ಸಹಿಸ್ಕೊಬಿಡ್ತೀನಿ, ನಮ್ಮವರು ಅಂತ ಅಂದ್ಕೊಂಡು ಸಹಿಸ್ಕೊಳ್ತೀನಿ. ಆದರೆ ಈ ಔಟ್ಸೈಡ್ ಇರ್ತಾರಲ್ಲ, ಯಾರೇ ಆಗಲಿ ಅದು ಏನೇ ಇರಲಿ ಎಷ್ಟಕ್ಕೆ ಇರಲಿ, ಅವರು ಏನಾರ ಮಾತು ಅಂದ್ಬಿಟ್ರೆ ಅದು ನನಗೆ ಸಹಿಸ್ಕೊಳ್ಳೋಕ್ಕಲ್ಲ. ಆ ಸ್ಪಾಟಲ್ಲೇ ರಿಟರ್ನ್ ಕೊಟ್ಟೇ ಬರೋದು ನಾನು ಅವ್ರಿಗೆ ಏನಾದ್ರು ರಿಟರ್ನ್. ಹಂಗಾಗಿ ನನಗೆ ಇನ್ನೊಬ್ರು ಅಂಡರಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ಹಂಗಾಗಿ ಹೋಗಲ್ಲ. ಸೊ ಈ ಥರ ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಅದು ಎಕ್ಸಿಕ್ಯೂಟ್ ಬರ್ ಮಾಡ್ತೀನಿ ಇಲ್ವೋ ಗೊತ್ತಿಲ್ಲ, ಬಟ್ ಈ ಥರ ಒಂದು ಯೋಚನೆ ಬಂದಿದೆ ತಲೆಗೆ. ಸೊ ಇದೇ ನಿಮಗೆ ಪ್ಲ್ಯಾನ್ ಹೇಳೋಣ ಅಂತ ಅಂದ್ಕೊಂಡಿದ್ದು, ಹೆಂಗಿದೆ ಅಂತ ಹೇಳಿ. ಹಂಗೇನಾರ ಮಾಡೋದಾದ್ರೆ ನಾನು ಹೆಂಗೆ ಮಾಡ್ತೀನಿ ಅನ್ನೋದನ್ನು ನಿಮಗೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಆಯಿತಾ, ತಲೆ ಕೆಡ್ಸ್ಕೊಬಿಡಿ, ಅದನ್ನು ನೋಡ್ತೀರಾ. ಸೊ ಇದನ್ನೇ ಹೇಳ್ಬೇಕಂತ ನಿಮ್ಮ ಹತ್ರ ಅಂದ್ಕೊಂಡಿದ್ದಿದ್ದು. ಈ ವಿಡಿಯೋ ನಮ್ಮ ಅಣ್ಣ ಎಲ್ಲ ನೋಡ್ತಿರ್ತಾನೆ, ನಮ್ಮ ಅಣ್ಣ ನೋಡಿದ್ರೆ ಪಕ್ಕ ನಗಾಡ್ತಾನೆ ಅವನು. But still it's okay guys, ದುಡ್ಡಿಗೋಸ್ಕರ ಏನು ಬೇಕಾದ್ರೂ ಮಾಡೋಣ. ಇಷ್ಟ ಗೈಸ್, ಇದನ್ನೇ ಹೇಳ್ಬೇಕಂತ ನಾನು ಅಂದ್ಕೊಂಡಿದ್ದಿದ್ದು. ಇನ್ನೇನಿಲ್ಲ, ಈಗ ಮತ್ತೆ ನಾನು ಎಡಿಟ್ ಮಾಡಬೇಕು, ಸ್ವಲ್ಪ ಕೆಲಸಗಳಿದೆ, ಸಿಕ್ ಸ್ವಲ್ಪ ಅಲ್ಲ ಸಿಕ್ಕಾಪಟ್ಟೆ ಕೆಲಸಗಳಿದೆ, ಅದು ಎಡಿಟ್ ಮಾಡ್ಕೊಳ್ತೀನಿ. ಇಷ್ಟ ಇವತ್ತು ನಿಮ್ಗೆ ಹೇಳ್ಬೇಕು ಅನ್ಕೊಂಡಿದ್ದೆ, ಇದನ್ನ ಹೇಳ್ದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು dailyvlogs ಅಂತಲೇ ಅಲ್ಲ ಗೈಸ್, dailyvlogs ಬರುತ್ತೆ, ಹಂಗೆ ಇದ್ರ ಜೊತೆಗೆ ಚಾಲೆಂಜಿಂಗ್ ಕಂಟೆಂಟ್ಸು ಬರುತ್ತೆ. ಬರೀ ಡೈಲಿ ವ್ಲಾಗ್ಸೇ ಮಾಡ್ತಾ ಇದ್ರೆ ಯಾರಿಗೂ ಇಷ್ಟ ಆಗಲ್ಲ ಅಂತ ನನಗೆ ಗೊತ್ತು. ಚಾಲೆಂಜಿಂಗು, ಪ್ರ್ಯಾಂಕು, dailyvlogs, ನನ್ನ ಜೀವನ ಚರಿತ್ರೆ, ನನ್ನ ನಗು, ನನ್ನ ದುಃಖ, ನನ್ನ ಅಳು, ನನ್ನ ನೋವು ಪ್ರತಿಯೊಂದು ಬರ್ತಾ ಇರುತ್ತೆ ಗೈಸ್ ಈ ಚಾನಲಲ್ಲಿ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು ಮಾಡ್ಕೊಂಡಿಲ್ಲ. ಮತ್ತು ಮೇನ್ ಚಾನಲಲ್ಲೂ ಗೈಸ್ ಇಲ್ಲೇ ಯಾರು ಸಬ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಥೂ ಇಲ್ಲಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಹಾಗೆ ಅಲ್ಲೂ ಮೇನ್ ಚಾನಲಲ್ಲೂ ಇದೆ, ಅದನ್ನು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೂ ಒಳ್ಳೊಳ್ಳೆ ಕಂಟೆಂಟ್ ಇರುತ್ತೆ. ಬಾಯ್ ಬಾಯ್.